Hi hello welcome back to our YouTube channel. So ಇವಾಗ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಸೊ ನಾವು ಇವಾಗ ತಾನೇ ಜಸ್ಟ್ ಊರಿಗೆ ಬಂದ್ವಿ. ಇದು ನಮ್ಮ ಅಜ್ಜಿ ಊರು. ಬಂದ್ವಿ ನೋಡಿ. ಇವತ್ತು ನೈಟು ಎಲ್ಲರೂ ಮೆಹಂದಿ ಹಾಕೊಳ್ತಾ ಇದ್ದಾರೆ. ಏನಕ್ಕಂದರೆ ನಾಳೆ ಊರಲ್ಲಿ ಜಾತ್ರೆ, ಸೊ ರಥೋತ್ಸವ ಎಲ್ಲನೂ ಇರುತ್ತೆ. ಇವರು ಇದು ಮಾರ್ನಿಂಗ್, ಇವರು ಬೆಳಿಗ್ಗೆ ಎದ್ದ ತಕ್ಷಣ ನೀರೆಲ್ಲ ಬಂದಿತ್ತು, ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ರೆ ಜಾತ್ರೆ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಬೇಗ ಬೇಗ ಕೆಲಸನ ಮುಗಿಸ್ತಾಯಿದ್ರು. ಈ ಕಡೆ ಇವಳು ನಮ್ಮದು ನನ್ನ ತಂಗಿ ಅಕ್ಷತಾ ಅಂತ. ನಾನು ಇವಳು ಮೀಟಾಗಿ ಸುಮಾರು ವರ್ಷನೇ ಆಯಿತು. ಸೊ ಫೋನಲ್ಲೆಲ್ಲ ಮಾತಾಡಿದ್ವಿ. So direct face to face ನಾವು ಮೀಟ್ ಆಗೇ ಇರಲಿಲ್ಲ, ಒಂದು ಎರಡು ಮೂರು ವರ್ಷನೇ ಆಗಿತ್ತು. ಹಾಗಾಗಿ ಅವಳು ಫುಲ್ ಫೀಲ್ ಮಾಡ್ಕೊಳ್ತಾ ಇದ್ಲು. ಸೊ ಅತ್ಬಿಟ್ಲು ಕೂಡ, ಅವಳೊಂದು ತುಂಬ ಖುಷಿಯಾಗಿದ್ಲು. ನಾನು ನೋಡಿ ನಿನ್ನ ಸುಮಾರು ದಿನ ಆಯಿತು ಅಂತ ಇದ್ಲು. ನನಗೂ ಒಂಥರ ಫೀಲ್ ಆಗ್ತಾಯಿತ್ತು. ಸೊ ಸುಮಾರು ದಿನ ಆದಮೇಲೆ ನೋಡಿದ್ವಿ ಅಂದರೆ ಒಂಥರ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗೋಲ್ಲಲ್ವ, ಹಾಗೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಜೊತೆ ಯಾರೆಲ್ಲ ಇರ್ತಾರೆ, ಸೊ ಇವತ್ತಿನ ಡೇ ಹೇಗಿರುತ್ತೆ ಪ್ರತಿಯೊಂದನ್ನು ಕೂಡ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಇದು ಫುಲ್ ಫನ್ ವಿಡಿಯೋ ಆಗಿ ಆಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇವನು ಶ್ರೀಹರ್ಷ ಅಂತ.
ಹಾಕೋ ಮೇಘ ಹಾಕೋರಿ.
ಸೊ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರ ಮನೆಯಲ್ಲೂ ಕೂಡ ನಮ್ಮ ಮನೆಗೆ ಬನ್ನಿ, ನಿಮ್ಮ ಮನೆಗೆ ಬನ್ನಿ ಅಂತ ನಾಷ್ಟಕ್ಕೆ.
ಏ ಹಾಕೋರಿ, ಹಾಕೋ. ಏನ್ ಮೊಬೈಲ್ ಇಡ್ತೀರಿ? ಆಯ್ತು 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 ಆಯ್ತು.
ಸೊ ನಮ್ಮ ಮಾಮಿಯರ ಮನೆಯಲ್ಲಿ ನಾವು ಇವತ್ತು ನಾಷ್ಟಾನ ಇಟ್ಕೊಂಡಿದ್ರು. ಸೊ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ನಾಷ್ಟಾನ ಮಾಡ್ತಾಯಿದ್ವಿ. ನಾಷ್ಟಕ್ಕೆ ಅವಲಕ್ಕಿ ಮತ್ತು ಚೂಡ ಮಾಡಿದರು. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು.
ಬರ್ತೇಕ ಬೋನಕ.
ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ತಿಂದು ಸುಮಾರು ದಿನವೇ ಆಗಿತ್ತು. ಹಾಗಾಗಿ ಎಲ್ಲರೂ ತಿಂದುಬಿಟ್ಟು ಆಚೆ ಬರ್ತಾಯಿದ್ವಿ. ನಾನು ವಿಡಿಯೋ ಮಾಡ್ತೀನಿ ನಿಂತ್ಕೊಳ್ಳಿ ಅಂತ ಅವ್ರನ್ನ ನಿಲ್ಲಿಸ್ಬಿಟ್ಟು ವಿಡಿಯೋನ ಆನ್ ಮಾಡಿದ್ದೆ. ಅವರಿಗೂ ಖುಷಿ ಆಯಿತು. ಆಮೇಲೆ ಇನ್ನೊಬ್ರ ಮನೆಗೆ ಬಾ ಅಂತ ಕರಿತಿದ್ರು. ಸೊ ಒಂದು ಮನೇಲೇ ಸಾಕಾಯಿತು, ನಾಳೆ ಬರ್ತೀವಿ ಅಂತ ಬೇರೆ ಹೇಳಿದ್ವಿ. ಸೊ ಸುಮಾರು ದಿನ ಆದಮೇಲೆ ಬಂದಮೇಲೆ ಯಾರೂ ಕೂಡ ಬಿಡೋದಿಲ್ಲ, ಹಾಗಂತ ಆಗಲ್ಲ ಅಂತಲೂ ಹೇಳೋದಿಲ್ಲ. ಈ ಕಡೆ ಸುಮಾರು ದಿನ ಸಿಕ್ಕಿದ್ವಿ ಅಂದಮೇಲೆ ಕೆಲವೊಂದು ಫೋಟೋಸು, ಕೆಲವೊಂದು ವೀಡಿಯೋಸು, ಕೆಲವೊಂದು ರೀಲ್ಸು ಮತ್ತು ಯಾವಾಗ ಸಿಗ್ತೀವೋ ಗೊತ್ತಿಲ್ಲ. ಹಾಗಾಗಿ ಎಲ್ಲನೂ ಕೆಲವೊಂದು ಮೆಮೊರಿ ಇರಲಿ ಅಂತ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವರು ಬೇರೆ ಯಾರೂ ಅಲ್ಲ, ಇವರೆಲ್ಲ ನನ್ನ ಮಾಮನ ಮಕ್ಕಳು ಮತ್ತು ಚಿಕ್ಕಮ್ಮನ ಮಗಳು, ಅವ್ರ ಮಕ್ಕಳು.
ಆಗಲೇ ತುಪ್ಪ ಪೇಪರ್ ಇಲ್ಲ ತಳಿಕಿ.
ನಾವು ಇದೇ ಒಂದು ಮೂರರಿಂದ ನಾಲ್ಕು ವರ್ಷದಿಂದ ಬ್ಯಾಕ್ ಹೋದರೆ ನಾವು ಎಲ್ಲರೂ ಒಟ್ಟಿಗೆ ಒಂದೇ ಮನೇಲಿ ಒಂದೇ ಇದರಲ್ಲಿ ಇರ್ತಾಯಿದ್ವಿ.
ಹಾಯ್, ಏನ್ ಮಾಡ್ತಾ ಇದ್ರಿ ಎಲ್ರು?
ಸೊ ಇವಾಗ ಪ್ರತಿಯೊಬ್ಬರು ಒಂದೊಂದು ಕಡೆ ಆಗಿಬಿಟ್ಟಿದ್ದೀವಿ.
ನಮ್ಮ ಊರಲ್ಲಿ ಜಾತ್ರೆ, ನಾವೆಲ್ಲರೂ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಿವಿ.
ಹಾಗಾಗಿ ಅದರಲ್ಲಿರೋ ಎಮೋಷ್ನಲ್ ಅಂತೂ ಕೇಳಬಾರ್ದು.
ನಮ್ಮ ಕಾವೇರಕ್ಕನ ಮಾತಾಡಿದ್ರೆ ನಗಾಕತ್ತ.
ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಮದುವೆ ಆಗಿಬಿಟ್ಟು ಹೋಗಿದ್ದಾರೆ.
ಏನ್ ನಿನಗೆ ತಗೊಳತ್ತೇನ ಇದು?
ಇನ್ನು ಕೆಲವರು ಇವರನ್ನು ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತ ನೋಡೋಣ.
ಏನಿಲ್ಲ, ಇದು ಏನ್ ನೀವ್ ಏನ್ ನೋಡ್ತಿರಲ್ಲ, ನೋಡಿ ಸುಮ್ಮನೆ ಬಿಡಬೇಡ್ರಿ, ನಾ ಹೇಳ್ತೀನಿ ಚಂದ ಕೇಳಿ.
ಫ್ರೆಂಡ್ಸ್, ಇವಳಂತೂ ನಮ್ಮ ಮನೆಯಲ್ಲೇ ಡುಮ್ಮಿ.
ಇವಳಂತ್ರು ನಮ್ಮ ಮನೇಲಿ
ತಿಂದು ತಿಂದು ತೇಗ್ತಾಳೆ, ಆದರೂ ದಪ್ಪ.
ನಂದಿಟ್ ಹೇಳು.
ಈಗ ಇವಳಂತೂ ಮೊದ್ಲು ಹಿಂಗಿದ್ಲು, ಇವಾಗ ಕೇಳಬಾರ್ದು, ಡುಮ್ಮಿ ಥರ ಇದ್ಲಿ, ಫುಲ್ ಕಡ್ಡಿ ಥರ ಆಗೋಳೆ.
ನೀ ಹೇಳು,
ಏನು ಏನು ಸೀಕ್ರೆಟ್
ಇದು
ಒಂದೂರ ಇಪ್ಪತ್ತು ಕೆಜಿ ಐತಿ ಹೇಳು.
ಅಲ್ಲ, ಏನು ಸೀಕ್ರೆಟ್ ಮೇಂಟೈನ್ ಮಾಡ್ತಾರಂತ ಬಿಚ್ಚಿ ಕೊಡ್ತಿಲ್ಲ ಯಾರಿಗೂ. ಯಾಕೆ?
ಅದು ಬಿಚ್ಚೋಕ್ ಬರಲ್ಲ.
ಸುಮಾರು ದಿನ ಆದಮೇಲೆ ಸಿಕ್ಕಿದೀವಿ ಅಂದಮೇಲೆ ಮಾತುಕತೆ ಸೊ ಇದ್ದೇ ಇರುತ್ತೆ. ಸೊ ನಾವಂತೂ ತುಂಬ ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಮಾತಾಡ್ತೀವಿ ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆರಾಧ್ಯನ ಮಾತಾಡ್ಸೋಣ ಬನ್ನಿ, ಅವಳು ಮಹಾರಾಷ್ಟ್ರದವಳು.
ನೀ ಏನಂತ ಹೇಳ ಅಂತ ಆಕಿ.
ಕ್ಯಾ ಕರಿಚಿ?
तू काय करते?
ಕ್ಯಾ ಕ್ಯಾ ಕರಿಚಿ?
काय काय करायची?
ರೋಟಿ ಕರಿಚಿ और दाल दाल ಕರಿಚಿ,
हं. दाल. बनाना.
ಬನಾನ ಕರಿಚಿ, ಎಲ್ಲರೂ ಕರಿ.
ಸೋನಾ ಖಾನಾ ಪೀನಾ.
काय?
ತೂ ಕೈ.
खाना खराब है.
ಹಾಂ, ಹಿಂದಿ ಬೇಡ, ಮರಾಠಿ ಮೇ
ಏನ್ ಹಚ್ಕೊಂಡಿದ್ದು ಮೆಹಂದಿ?
ಇಂಗ್ಲಿಷ್ ಮೀನ್
ಬೋಲ್. ಮರಾಠಿ बोलतो क्या आता?
ಮರಾಠಿ ಬೋಲ್ತು, ಹಿಂದಿ ಬೋಲ್ತು,
मराठी आता?
ಕೇಳಕ್ಕೆ ಮೊದ್ಲು ಮರಾಠಿ ಬರಲ್ಲ ಚಂದಾಗಿ.
ಇಂಗ್ಲಿಷ್ ಬೋಲ್ತು, ಕನ್ನಡ ಬೋಲ್ತು.
ಆಕಿ ಇಂಗ್ಲೀಷ್, ಮರಾಠಿ, ಕನ್ನಡ ಎಲ್ಲ ಮಿಕ್ಸ್ ಮಾಡ್ಕಾಗತ್ತ ಒಳಗ.
थोड़ा थोड़ा आता, थोड़ा जास्ती बोल. क्या करीची तू?
ಮಿಕ್ಸ್.
ತೂ ಕ್ಯಾ ಬೋಲ್ತು?
ಏ, ಆಕಿ ನನ್ ಕೇಳ್ತಾಳ, ನಾನು ಹಿಂಗೆ ಏನು ಮಾಡಕತ್ತೀನಿ.
ಏ ಅಲ್ಲ ಕಾವ್ರಕ್ ನೀ ಹೆಂಗೆ ಕೇಳ್ಬೇಡ.
नी.
ನಿಂದು ಸರ್ ಮರಾಠಿ ಆತಾ? ಕನ್ನಡ, ಇಂಗ್ಲೀಷ್, ಹಿಂದಿ? ಹಿಂದಿ ಆತಾ?
नाही.
ಹಿಂದಿ ನೈ, ಮರಾಠಿ. ಸೊ ಆರಾಧನ ಜೊತೆ ಹಾಗೆ ಅವಳನ್ನು ಕಾಲು ಎಳ್ಕೊಂಡು ರೇಗಿಸ್ತಾ ಸ್ವಲ್ಪ ಅವಳ ಜೊತೆ ಮಾತಾಡಿಕೊಂಡು ಸೊ ಟೈಮ್ನಂತೂ ಹೆಂಗೆ ಕಳೆದ್ವಿ ಗೊತ್ತೇ ಇಲ್ಲ.
काय करायचे?
ಖಾನ ಕರಿಚಿ? ಕ್ಯಾ ಕರಿಚಿ?
खाना.
ರೋಟಿ ಕರಿಚಿ?
ಪೋಯ.
नाही.
ಪೋಯಾ? ಕ್ಯಾ ಪೋಯಾ?
पोया.
ಪೋಯಾ ಎಲ್ಲಾನು ಪೋಯಾ, ಹೊಟ್ಟೆ ಪೋಯಾ.
ड्रिंक. ड्रिंक.
ಡ್ರಿಂಕಾ? ಸೊ ಈ ಒಂದು ವಿಡಿಯೋ ನನಗೆ ತುಂಬ ಮೆಮೊರೇಬಲ್ ಆಗಿ ಉಳಿಯುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ ನಾನಂತೂ.
ಮುಂಜಾನೆ
ಸೊ ಆವಾಗ ಆವಾಗಿನ ಲೈಫ್ ಒಂಥರ ಬೇರೆ ಅನ್ನಿಸ್ತಿತ್ತು.
ಅಯ್ಯ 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 ಅಯ್ಯ, ಅಲ್ಲಿ ನೋಡ್ರಿ ಈಗ ನಾಗುವಕ್ಕ.
ಸೊ ಇವಾಗ ಎಲ್ಲರೂ
ಆಗಳೇ ರೆಡಿ ಆದ್ಮೇಲೆ ಕುಣಿಲಿಕತ್ತಿದ್ದೆ, ಏನಾಯ್ತು?
ಲಾಗ್ ಮಾಡತ್ತೆ
ಮದುವೆ ಆಗಿ ಹೋಗಿ ಸೊ ಮತ್ತೆ ತವ್ರ ಮನೆಗೆ ಬಂದು ಜಾತ್ರೆಗೆ ಸೊ ಎಲ್ಲರೂ ಒಟ್ಟಿಗೆ ಸೇರ್ತೀವಲ್ಲ, ಆ ಫೀಲೇ ಬೇರೆ.
ಸುಮ್ ಕಂಟೆಂಟ್ ಬೇಕಲ್ಲ, ದಗದೇಕಿಲ್ಲ ಅಂದ್ರೆ ಕಂ
ಸೊ ಬನ್ನಿ ನೋಡೋಣ ಯಾರೆಲ್ಲ ಏನೇನು ಯಾವ ರೀತಿಯಾಗಿ ಅವ್ರ ಲೈಫ್ನ ಕಳೀತಾ ಬದಲಾವಣೆ ಆಗಿದೆ, ಯಾವ ಯಾವ ಲೈಫ್ ಚೆನ್ನಾಗಿದೆ.
ಏನೆಲ್ಲ ಬದಲಾವಣೆ.
ಸೊ ಒಬ್ರಿಗೊಬ್ರು ಮ್ಯಾಚ್ ಮಾಡ್ಕೊಂಡು ನಾವು ಮಾತಾಡ್ತಾ ಇದ್ವಿ.
ಏನು ಮಾಡಲ್ಲ, ಏನ ಚಂದ ಆಡ್ತಾನ, ಹೆಂಗ್ ಮಾಡ್ತಿ ಮಾಡ ಅಂತ.
ನಾಗುವಕ್ಕ.
ಸೊ ಒಬ್ಬರ ಅನುಭವ ಒಂದೊಂದು ಥರ ಇತ್ತು. ಸೊ ಒಬ್ಬರ ಅನುಭವದಿಂದ ಕೆಲವೊಂದಿಷ್ಟು
ಐದಾಕಿಗೆ ಬಿಟ್ಟು ನೀನ್
ಏ
ಕಲಿತ್ವಿ, ಇನ್ನೊಬ್ಬರ ಅನುಭವದಿಂದ ಮತ್ತೊಂದಿಷ್ಟು ಕಲಿತ್ವಿ.
ಅವನಿಗೆ ಅಕ್ಕ. ಆಟ ಐದಾಗ ಐದಾಕಿಗೆ ಬಿಟ್ಟು ಮತ್ತೆ ಅವನಿಗೆ ಅಕ್ಕ.
ಇವನು ಮೇಘನ್ ಮಗ. ಸೊ ಫುಲ್ ಅವನನ್ನು ಕಾಡಿಸ್ತಾ ಇದ್ವಿ. ಸೊ ಹಳೆಯ ಅಳಿಯ ಆಗ್ತಾನಲ್ವ, ಹಾಗಾಗಿ ಫುಲ್ ಅಂದರೆ ಫುಲ್ ಕಾಡಿಸ್ತಾ ಇದ್ವಿ ಅವನಿಗೆ.
ಏ, ಅಲ್ಲಿ ಹೋಗು, ಅಲ್ಲಿ ಬರ್ಲಿ ಸರಿಯಾಗ.
ಅವನ ತಲೆಗೆ ಬಕೆಟ್ ಹಾಕೋದು ಈ ಥರ ಎಲ್ಲ.
ಆಮೇಲೆ ಈ ಕಡೆ ಎಲ್ಲರೂ ಫೈನಲಿ ರೆಡಿ ಆದ್ವಿ. ಇನ್ನೇನು ತೇರು ನೋಡೋಕೆ ಹೋಗಬೇಕು. ಅಲ್ಲಿ ಹೋದ್ಮೇಲೆ ಯಾರೆಲ್ಲ ಸಿಗ್ತಾರೆ, ಸೊ ಯಾರು ಯಾರಿಗೆಲ್ಲ ಮಾತಾಡಿಸ್ತೀವಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಕೆ ಆದರೆ ಮಾಡ್ತೀನಿ. ನಾವೆಲ್ಲ ರೆಡಿ ಆಗುವಷ್ಟರಲ್ಲಿ ಸೊ ಆಲ್ಮೋಸ್ಟ್ ಟೈಮ್ ಬಂದು ಐದೂವರೆ ಆಗ್ತಾನೆ ಇತ್ತು. ಯಾಕಂದರೆ ಹೆಣ್ಮಕ್ಳು ಅಂದರೆ ಪ್ರತಿಯೊಬ್ಬರು ರೆಡಿಯಾಗಿ ಸೊ ಸೇ ಸ್ಯಾರಿ ಹಾಕ್ಕೊಂಡ್ರೆ ಲೇಟ್ ಆಗೇ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳು ರೆಡಿ ಆಗಬೇಕಂದ್ರೆ ಸ್ವಲ್ಪ ಟೈಮ್ ಬೇಕೇ ಬೇಕು. ಸೊ ಅದಕ್ಕೆ ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಫೈನಲಿ ನಾವು ತೇರನ್ನ ನೋಡೋಕ್ಕೆ ಅಂತ ಬಂದ್ವಿ. ಸೊ ಸುಮಾರು ಜನ ಬರ್ತಾಯಿದ್ದರು. ಸೊ ಹಾಗಾಗಿ ನನಗೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದ್ದೀರಾ, ಪ್ಲೀಸ್ ಲೈಕ್ ಒಂದು ಲೈಕ್ ಕೊಟ್ಟು ಸೇರ್ ಕಾಮೆಂಟ್ ಮಾಡಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಬ್ಲಾಗ್ನ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.